ಔಷಧಿ ಸಸ್ಯಗಳ ಕುರಿತಾದ ಗ್ರಂಥಗಳಲ್ಲೂ ಮಂಗರವಳ್ಳಿಯ ಬಗ್ಗೆ ಮಾಹಿತಿ ಇದ್ದು ಅದರ ಉಪಯೋಗಗಳನ್ನು ಹೀಗೆ ದಾಖಲಿಸಿರುವುದಾಗಿ ತಿಳಿದು ಬರುತ್ತದೆ. ಸಿಹಿ ಕಹಿ ಮಿಶ್ರಣದ ಒಗರು ರುಚಿಯ ಕಾಂಡ ಅಜೀರ್ಣತೆ, ಉದರದೋಷ, ವಾತ, ಕಫ, ಮೂಲವ್ಯಾಧಿ, ಅಂಧತ್ವ, ಅಜೀರ್ಣತೆ ಮತ್ತು ಮಲಬದ್ಧತೆಯನ್ನು ಸಹ ನಿವಾರಿಸಬಲ್ಲದು. ಇದರ ಬಳಕೆಯಿಂದ ಕಣ್ಣಿನ ರೋಗ ನಿವಾರಣೆ, ಅಲ್ಸರ್ ವ್ಯಾಧಿಯ ಶಮನ ಮತ್ತು ಪಿತ್ತಕೋಶದ ಆರೋಗ್ಯ ಉತ್ತಮವಾಗುತ್ತದೆ ಎನ್ನಲಾಗಿದೆ. ಕಾಂಡದ ರಸವನ್ನು ಮುರಿದ ಮೂಳೆಗಳ ಅಂಗಾಂಗಗಳ ಮೇಲೆ ಹಾಕಿ ಕಟ್ಟುವುದರಿಂದ ಮೂಳೆ ಜೋಡಣೆ ಸಾಧ್ಯವಾಗುತ್ತದೆ. ಬಳ್ಳಿಗೆ ಅಸ್ಥಿ ಶೃಂಖಲ, ಹಡಜೋಡ ಎಂಬ ಹೆಸರುಗಳಿವೆ. ಎಲೆ ಮತ್ತು ಕಾಂಡವನ್ನು ಚೆನ್ನಾಗಿ ಒಣಗಿಸಿ ಕುಟ್ಟಿ ಪುಡಿ ಮಾಡಿಟ್ಟುಕೊಂಡು ಒಂದು ನಿಗದಿತ ಪ್ರಮಾಣದಲ್ಲಿ ಸೇವಿಸುವುದರಿಂದ ಅಜೀರ್ಣತೆ ಮತ್ತು ಮಲಬದ್ಧತೆ ನಿವಾರಣೆ ಕಾಣುತ್ತದೆ.